ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಯ್ ಸರ್, ನಮಸ್ಕಾರ ಸರ್. ಸಂಗಮೇಶ್ ಸರ್.
ಸರ್ ಏನು ಮಾಡ್ತಾ ಇದ್ದೀರಾ?
ಸರ್, ಇದು ಬೇಸಿಗೆ ಕಾಲದಲ್ಲಿ ಅಂತೂ ದನ ಕರುಗಳಿಗೆ ಅಂತೂ ಮೇವು ಸಿಗಲ್ಲ ಸರ್.
ಓಕೆ, ಬೇಸಿಗೆ ಟೈಮಲ್ಲಿ.
ಹಾಂ, ಬೇಸಿಗೆ ಟೈಮಲ್ಲಿ ಅದು ಯಾವ ಟೈಮಲ್ಲಿ ಆದರೂ ಮೇವು ಸ್ಟೋರ್ ಮಾಡ್ಕೋಬೋದು ಸರ್.
ಓಕೆ
ಇದು ಸೈಲೇಜ್ ಅಂತ ಸರ್ ಇದು ಪ್ರೊಸೆಸು.
ಓಕೆ
ಈ ಯಾವ ಥರ ಮಾಡ್ಬೇಕಂದ್ರೆ ಸರ್, ಈ ಥರ ನಾವು ಬೆಳೆದಿರ್ತೇವಲ್ಲ ಸರ್, ಈ ಥರನ ಚಾಪ್ ಕಟ್ರಲ್ಲಿ ಈ ಥರ ಕಟ್ ಮಾಡ್ಬೇಕು ಸರ್.
ಹ್ಞೂ ಓಕೆ
ಕಟ್ ಮಾಡಿ ಒಂದು 100 kg cut ಮಾಡ್ಬೇಕು ಸರ್. ಕಟ್ ಮಾಡಿ ಒಂದು 2 kg ಉಪ್ಪು ಹಾಕ್ಬೇಕು ಸರ್.
ಓಕೆ
ಒಂದು 1 kg ಬೆಲ್ಲ ಹಾಕ್ಬೇಕು ಸರ್.
ಓಕೆ.
ಕರಗಿಸ್ಬಿಟ್ಟು ಮಿಕ್ಸ್ ಮಾಡ್ಬೇಕು ಸರ್ ಇದರಲ್ಲಿ.
ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಎಷ್ಟು kg ಇದು ತಗೋಬೇಕು?
ಸರ್, ಇದು 100 kg sir. ಅಂದ್ರೆ ನಿಮ್ಮ ಪ್ರಮಾಣ ಎಷ್ಟು ಬೇಕು ಸರ್ ಅಷ್ಟು ಮಾಡ್ಬೇಕು ಸರ್.
100 ಅಲ್ಲ, ಫಾರ್ ಎಕ್ಸಾಂಪಲ್ ಈಗ ಇದನ್ನ 100 kg ನಾನು ತಗೊಂಡಿದ್ದೀನಿ.
ಹಾಂ, 100 kg sir.
100 kgಗೆ 2 kg salt, 1 kg ಬೆಲ್ಲ.
Salt 1 kg ಬೆಲ್ಲ ಸರ್. ಹಾಂ ಸರ್, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು ಸರ್.
ಓಕೆ ಹ್ಞೂ
ಮಿಕ್ಸ್ ಮಾಡಿ ಸೈಲೇಜ್ ಬ್ಯಾಗ್ ಅಂತ ಬರುತ್ತೆ ಸರ್ ಒಂದು.
ಓಕೆ
ಆ ಸೈಲೇಜ್ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಬೇಕು ಸರ್, ಏರ್ ಹೋಗ್ಲಾರಂಗೆ.
ಓಕೆ.
ಮತ್ತು ಆ ಬ್ಯಾಗ್ ಇರ್ಲಂದು ಒಂದು
ಏರ್ ಟೈಟ್ ಕಂಟೈನರಲ್ಲಿ ಇಡ್ಬೋದಾ?
ಏರ್ ಇಡ್ಬೋದು ಸರ್, ಡ್ರಮ್ಮಲ್ಲಿ ಇಡ್ಬೋದು ಸರ್.
ಈಗ ಫಾರ್ ಎಕ್ಸಾಂಪಲ್ ಈಗ ಒಂದಷ್ಟು ಜನಗಳಿಗೆ, ರೈತರುಗಳಿಗೆ ಈಗ ಕವರ್ ಸಿಗಲ್ಲ, ಬೇರೆ ಏನೇನೋ ಸಿಗಲ್ಲ.
ಹಾಂ ಸರ್. ಹಾಂ ಸರ್,
ಈಗ ನನಗೆ ಬೇಸಿಗೆ ಟೈಮಲ್ಲಿ ಯಾವುದೋ ಒಂದು ಟೈಮಲ್ಲಿ ನನಗೆ ಫುಡ್ಡು ಬೇಕು, ನನಗೆ ದೊಡ್ಡ ಲೆವೆಲಲ್ಲಿ ನನಗೆ ಮಾಡೋಕ್ಕಾಗಲ್ಲ.
ಸ್ಟೋರ್ ಮಾಡ್ಬೇಕು. ಹಾಂ ಸರ್. ಹಾಂ ಸರ್.
ಮನೆಯಲ್ಲಿ ಏರ್ ಟೈಟ್ ಕಂಟೈನರ್ ಇರುತ್ತೆ, ಅದರಲ್ಲಿ ಮಾಡ್ಕೋಬೋದಾ?
ಹಾಂ ಸರ್. ಹಾಂ, ಮಾಡ್ಕೋಬೋದು ಸರ್.
ಸೊ ಇದರಿಂದ ಏನು ಫಂಗಸ್ ಎಲ್ಲ ಡೆವಲಪ್ ಆಗಲ್ಲ, ಏನು ಡೆವಲಪ್ ಆಗಲ್ಲ.
ಏನೂ ಆಗಲ್ಲ ಸರ್. ಹಾಂ ಸರ್.
ಸೊ ಇದು ತಿನ್ನೋದ್ರಿಂದ ಏನಾದ್ರೂ ಈ ಹಸುಗಳಿಗಿರ್ಬೋದು, ಬೇರೆ ಪ್ರಾಣಿಗಳಿಗೆ ಯಾವುದೇ ರೀತಿ ಹೊಟ್ಟೆನಲ್ಲಿ
ಹಾಂ ಸರ್. ಯಾವುದೇ ಇಲ್ಲ ಸರ್. 1-1.5 ತಿಂಗಳ ತನಕ ಏನೂ ಹಾಕುವಂಗಿಲ್ಲ ಸರ್. ಅಲ್ಲಿ ಏರಿಂದ ಏರ್ ಕಂಟೈನರ್ ತೆಗಿಯಂಗಿಲ್ಲ ಸರ್.
ಅಂದರೆ
ಅದು ಏರಿಗೆ ಬಿಡೋದು ತೆಗಿಯಂಗಿಲ್ಲ ಸರ್.
ಓಕೆ, 1.5 ಮಂತ್ ತೆಗಿಯೋಂಗಿಲ್ಲ. ಸೊ ಅದಾದ್ಮೇಲೆ ತೆಗೆದು ಯೂಸ್ ಮಾಡ್ಬೇಕು ನಾರ್ಮಲ್ ಆಗಿ.
ಹಾಂ, ಯೂಸ್ ಮಾಡಿ ದನ ಕರುಗಳಿಗೆ ಕೊಡ್ಬೋದು ಸರ್, ಕೊಡ್ಬೋದು.
ಇದನ್ನ ಕೊಡ್ಬೇಕಾದ್ರೆ ಬೇರೆ ಪ್ಯಾರಲಲ್ ಆಗಿ ನಾವು ಬೇರೆ ಫುಡ್ ಕೊಡ್ಬೋದಾ?
ಹಾಂ, ಕೊಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಏನು ಪ್ರಾಬ್ಲಮ್ ಏನು? ಓಕೆ ಓಕೆ, ಫೈನ್ ಸರ್.
ಇದೆಲ್ಲ ನ್ಯಾಚುರಲ್ ಆಗಿ ಇರೋದು ಸರ್ ಅದು. ಹಾಂ ಸರ್.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರ್, 7348841594.
Thank you.